ಯಾರ್ ಕೂತಾನ? ಇಲ್ಲೇ ಕೂತಾನ್ಲ ಮಾಮ.
ಬಂದೆ.
ಯಾಕ್ ಹಿಂಗ್ಯಾಕ್ ಕೂತಿ?
ನೀನ್ ಏನ್ ಮಾಡ್ಲಿ, ಹಳೆ ಬಂದಾನತ್ತಂದ ನಿಮ್ಮ ಅಪ್ಪ ಒಂದ್ ಜರಾನು ಕಾಳಜಿ ಇಲ್ಲ. ಒಂದ್ ಜರ ನಿನ್ ಜೋಡಿ ಒಳಗ್ ಕೂತದಕ್ಕಾಗಿ ನಾನು ಒದ್ ಹೊರಗ್ ಹಾಕಿದ, ಅದಕ್ಕ ಬಂದ ಹಿಂಗ್ ಕೂತನ. ಈಗ ಏನ್ ಮಾಡ್ಲಿ ಹೇಳ?
ಟೆನ್ಷನ್ ತಗೊಳಾಕ್ ಹೋಗ್ಬೇಡ ಇಟ್ಟಿಕ್ಕೆಲ್ಲ.
ಮತ್
ಎಟ್ಟೆ ಅಲ್ಲಿ ನಿಂಗ್ ಹೆಣ್ ಕೊಡೋದಾನ.
ಹೆಣ್ಣು ಕೂಡ ಅಂದ್ರೆ ಅಲ್ಲೇ ಇಟ್ಕೋತಿದ್ದ, ನನ್ನ ಯಾಕೆ ಇಲ್ಲಿ ಒದ್ ಹೊರಗ್ ಹಾಕ್ತಿದ್ದ?
ನಮ್ಮಪ್ಪ ಹಂಗೆ ಮಾಡ್ತಾನೆ, ಸ್ವಲ್ಪ ಸಿಡಿ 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 ಮಾಡ್ತಾನ ನೋಡಿ, ಗೊತ್ತಿತ್ತು ಇಲ್ಲಿ ನಿನಗ.
ಗೊತ್ತೈತಿ ಬಿಡ, ಜಿಪ್ಪಣದಾನ ಅನ್ನೋದು.
ಮತ್ತ
ಮತ್ತ ಅಕ್ಕನ ಮಗ ಅದಾನಂತಂದ್ ಇಟ್ಕೊಂಡಿದ್ರ ಏನಾಗುದೈತಿ ನಿಮ್ಮ ಅಪ್ಪ?
ನಾನು ಅದ್ ಹೇಳಿಲ್ಲ ಇಟ್ಕೋತ. ನಮ್ಮ ಅಪ್ಪ ಏನೇನೋ ತಲ್ಯಾಗ ಏನ್ ಬರ್ತೈತಿ ಅದ ಮಾಡ್ತಾನ.
ಇರ್ಲಿ ಬಿಡಿ, ಹೆಂಗ್ ಮಾಡೋದು?
ಏನ್ ಮಾಡ್ಲಿ ಅಂದ್ರ ನಾನ್ ನಿಂಗ್ ಇಷ್ಟ ಪಡಾತೀನಿ ಮಾಮ.
ಆತ, ನೀ ಎಲ್ಲಾ ಇಷ್ಟ ಪಡ್ತಿ ಕರೆ, ನಾನು ನಿಮ್ಮ ಅಪ್ಪ ಕೊಡ್ಲಾತ ನನಗ ಸಂಕಟ ಬಾಳ. ಇದು ಹೆಂಗ್ ಮಾಡುದು ಹೇಳಿ?
ನನ್ ಸಂಬಂಧ ಸ್ವಲ್ಪ ಕಷ್ಟ ಅನ್ಭವಿಸ್ಲಾ, ಹಂಗ್ಯಾಕ್ ಮಾಡ್ತಿ?
ನಾ ಎಲ್ಲಾ ನಿನ್ ಸಲುವಾಗಿ ಕಷ್ಟ ಅನುಭವ್ಸಾಕ ರೆಡಿ ಇದೀನಿ ಕರೆ, ನಿಮ್ಮ ಅಪ್ಪ ನನಗ್ ಕೊಡ್ತಾನಿಲ್ದು ಗ್ಯಾರಂಟಿ ಹಂಗ?
ನೋಡ್ ಮಾಮ, ನಾ ಮದ್ವಿ ಆದ್ರ ನಿಂಗ ಆಗ್ತೀನಿ, ಇಲ್ಲಾಂದ್ರ ಯಾರಿಗೂ ಆಗೋದ ಇಲ್ಲ, ಹಿಂಗೆ ಇದ್ಬಿಡ್ತೀನಿ.
ಹಂಗ ಹೆಂಗಿರ್ತೀಯ? ನಾನು ನಿನ್ ಮ್ಯಾಲ ಮನಸ್ಸು ಮಾಡೀನಿ. ಒಟ್ಟ ನಿಮ್ಮ ಅಪ್ಪಗ ನೋಡಿ ಹೆಂಗ್ ಮಾಡ್ತಿ ನೋಡು. ನಾ ಅಂತೂ ರೆಡಿನ ಅದನಿ.
ನಮ್ಮ ಅಪ್ಪನ್ ಬಿಡು, ನಮ್ಮಪ್ಪ ಹ್ಞೂ ಅಂದ್ರ ಆಯ್ತಾ, ಹ್ಞೂ ಅನ್ಲಿಲ್ಲ ಅಂದ್ರ ಆಯ್ತಾ, ನಾನ್ ನಿನ್ ಜೋಡಿ ಬರ್ತೇನಿ.
ನಾ ಅಂದ್ರ ಅಷ್ಟ್ ಇಷ್ಟನಾ ನಿನಗ?
ಹ್ಞೂ, ನೀ ಅಂದ್ರ ನಂಗ ಅಷ್ಟ್ ಇಷ್ಟ. ನಮ್ಮ ಅಪ್ಪ ಒಪ್ಪದ್ರ ಚಲೋ, ಇಲ್ಲಾಂದ್ರ ನಾನೇ ಬಂದ್ಬಿಡ್ತೀನಿ ನಿನ್ ಜೋಡಿ.
ಏನದು ಕರೆ ಐತೆ, ಆದ್ರ ಹಿರಿಯರಿಗೆ ಹೇಳಿ ಮದುವೆ ಆಗ್ಬೇಕ ಅಂದ್ರ ಚಂದ. ಅದ್ರಾಗ ನಿಮ್ಮ ಅಪ್ಪ ಜಾಸ್ತಿ ಹೋದಂದ್ರ ಏನ್ ಮಾಡ್ಲಿ?
ಅದಕ್ಕೇನೈತಿ, ನಾನ್ ನಿನ್ ಜೋಡಿ ಬರ್ತೀನಂತ ಹೇಳಿನ್ಲ.
ಬರ್ತಿ ಕರೆ, ಏನ್ ಮಾಡುದು, ಅವ್ರಿಗೆಲ್ಲ ಹೇಳಿ ಕೇಳಿ ಮದುವೆ ಆಗೋಣ.
ಮನಿ ಅನ್ಕೋತ್ ಕೂತ್ರ ನೀ ಅಲ್ಲೇ ಕುಡುದಾಕೇತಿ, ನಾ ಇಲ್ಲೇ ಕುಡುದಾಕೇತಿ.
ಮತ್ತೆ ಹೆಂಗ್ ಮಾಡೋತಿ?
ಏನ್ ಹೆಂಗ್ ಮಾಡುನ? ನಾ ಹೇಳಾತೀನಲ್ಲ, ಎಲ್ಲಾ ಬಿಟ್ಟೆ ಬರ್ತೀನಿ ನಾನ್ ಆತೀನಿ. ಮತ್ ನೀ ಹಿರಿಯರ್ ಹಿರಿಯರ್ ಅಂದ್ರ?
ಇಲ್ಲ, ಹಿರಿಯರಿಗೆ ಹೇಳಿ ಮದುವೆ ಆದ್ರ ಅದಕ್ಕೊಂದ ಬೆಲೆ ಇರ್ತೈತಿ. ಅದ್ರಾಗ ನಿಮ್ಮ ಅಪ್ಪ ತಿರ್ಸೆಟ್ಟಿದ, ನಾವು ಯಾವಾಗ ಏನ್ ಮಾಡ್ತಾನ ಹೇಳಕ್ ಬರುದಿಲ್ಲ.
ಹಾ, ನಮ್ಮಪ್ಪ ತಿರ್ಸೆಟ್ಟಿ ಅದಾನ, ಆಯ್ತ, ನಾಳೆ ನಿನ್ ಕೊಟ್ಟ ಮದ್ವಿ ಮಾಡ್ದಂಗೆ.
ಆಯ್ತ, ನಿಮ್ಮ ಅಪ್ಪ ಏನ್ ಹೇಳ್ತಿ ಹೇಳು, ಒಟ್ಟ ಇದನ್ನ ಓಕೆ ಅನಸ್.
ದೇವ್ಲಿಗ್ಲೇ ಹೋಗಿ ಬಂದ್ಲಾತ್ ಮಲಯ. ಅಲ್ಲ ಅವನು ಯಾಲೋಪ, ಒಬ್ಬ ಹೆಣ್ಮಗಳು ಒಬ್ಬಳು ಗಂಡ್ಮಗಳು ಕೂತಾಲ, ಮಾತೆಲ್ಲ ಕೂತಲ್ಲಿ. ನೋಲನ್ ಗಪ್ ಯಾಲ್ದಾಲೋ ಅದ ನಮ್ಮ ಮುಲಾಗ ಯಾಲ್ದಾಲ ಇವ್ರು ಹಿಂಗ ಯಾಲ ಕುಂದಂಗಿಲ್ಲ ಇಲ್ಲಿ. ಅಲ್ಲೋ ಅವನು ನಮ್ಮ ಅವನ ಮಗಳು ಅದಾಳಲ್ಲೋ ಮಲಯ, ಅದ ಕೂತಾಲೆ ಕೂತಾನ್ಲಾಕಿನ ಬಾದುಕ ಮತ್ತೇನ ಹವಾ ಹಿಟ್ಟಾರೋ ಯಾಲಿ ಗೊತ್ತ. ನೋಲಲ್ಲಿ ನೋಲನ್ ಗಪ್ಪ.
ಮಾಮ ಹಂಗಾದ್ರ ಏನ್ ಕೆಲ್ಸ ಆಗುದಿಲ್ಲ. ನಮ್ಮಪ್ಪ ಒಪ್ಕೋತ್ ಕೂತ್ರ ಇದಕ್ಕೆ ಚಲೋ ನಾವ್ ಇಬ್ರು ಹೋಗ್ಬಿಡೋನು.
ಇಲ್ಲಿ ಓಡಿ ಹೋಗ್ನತಿ.
ಹಾ,
ಆದ್ರೂ ಒಟ್ಟ ಹೇಳಿದ್ರ ಪಾಟಿಸು.
ಈಗ ನೀ ಹೆಂಗ ನಮ್ಮಪ್ಪ ಹೇಳ್ಕೊತ ಕೂಡು, ನಂಗ್ ಕಳ್ಕೊಂಡ್ಬಿಡ್ತೀನಿ ನೋಡ್ ಮತ್ತ.
ಆಯ್ತು ತಗೋ, ಹಂಗ ಮಾಡೋಣ.
ಹೋಗುಮ್, ಇವತ್ ಹೋಗುಮ.
ಏ ಯಾಕೆ ಏನಾತ? ಏ ಮರ ಜಲ್ದಿ ಬರ್ರಿ. ಈಗ ನಾ ಎಲ್ಲಿ ನಿಂದ್ರಬೇಕು? ಯಾಲಿ ಏನ್ ಏನಾತ? ಏ ನಂದು ಇದಿಲ್ಲ ಮರ, ಬೈಕ್ ಇಲ್ಲ ಇಲ್ಲಿ. ಹಾ ಇಲ್ಲೇ ಐತೆ ಬಾ, ಇಲ್ಲಿ ಇದು ಐತೆ ನೀರಿಂದ ಟಾಕಿ ಐತ್ಲ. ಹಾ ಇಲ್ಲೇ ಇರ್ತನು ಬಾ. ಹಾ ಜಲ್ದಿ ಬರ್ರಿ ಮತ್ತ. ಹಾ ಏನಿಲ್ಲ ಏನಿಲ್ಲ, ಈ ಕಡೆ ಅದು ಬ್ಯಾರೆ ಇದು ಸೌಂಡ. ಹಾ ಹಾ ಬೇಗ ಬರ್ರಿ ಮತ್ತ. ಹಾ ಇಲ್ಲ. ಹಾ ಅವನು ನಡ್ಕೋತ ಬಾ, ಎಲ್ಲಿ ಹೋಗಿ ನಡ್ಕೋತ ನಾನು ಹತ್ತೈತೆ ಅವ್ನು ಚಂತಿ. ಆ ಯಪ್ಪ ಇದು ಏನು ಕಾಡಗತ್ ಮರ ಗ್ಯಾಸ್ ಅವನಿದ. ಯಪ್ಪ ನನಗ ನಾತ ಸೇರೋದಾಗವತ್ತೀನಿ ಪಾಪ ಮಂದಿಗೆ ಹೆಂಗ ಮಗಲಿದ್ದವ್ರಿಗೆ. ಯಪ್ಪ ನಾರು ಏನ್ ಮಾಡ್ಲಿ, ಶಿವನ ಕೊಳಲ್ಲ ಯಾವಾಗ ಊತತ್ ಹೇಳಕ್ ಬರಂಗಿಲ್ಲ. ಏನ್ ಬಿಸಿಲು ಮರ ನಾವು ಇದು.
ಓಲಿ ಹೊಕ್ಕಾಲತ್ತ ನಮ್ಮ ಮಾವ ಹೇಳ್ಬೇಕು. ಅಲ್ಲ ಅವನು ಇಲ್ಲೇ ಕೂತಾನಲ್ಲ. ಏ ಮಾವ, ಇಲ್ಲೇ ಕೂತಿ ಓ ಮಲಯ.
ಯಾಕೋ ಏನಾತ? ಏ ಇಲ್ಲೇ ಒಬ್ಬ ಬಾತ್ ಹೇಳಿದ್ರ ಅದಕ್ಕೆ ಸುಮ್ಮನೆ ಇದು ಕೂತೀನಿ ಇಲ್ಲೇ.
ನಿನ್ನ ಮಗಳು ಓಲಿ ಹೊಕ್ಕಾಲತ್ತು, ಓಲಿ ಹೊಕ್ಕಾಲತ್ತು, ಓಲಿ
ಹಾ ಓಲಿ
ಆ ಹುಡುಗನ್ ಜೋಡಿ ಕೂಲಿ ಓಲಿ ಹೊಕ್ಕಾಲತ್ತ.
ಅಲ್ಲಿ ಯಾವ ಹುಡುಗ ಅವ?
ಮನಿಗ್ ಬಂದಾನಲ್ಲ ಓ ಮಲಯ, ನಿಮ್ ಮನಿಗ್ ಬಂದಿದ್ಲ ಬಾಗ್ಲ ಹಾಕೊಂಡಿದ ಕೂತಾಲ ಓ ಮಲಯ.
ಈ ಮಗ ಕಲ್ಯಾಣ?
ಹ್ಞೂ ಯಪ್ಪ, ಅಲ್ಲಿ ಗುಲಿ ಬಲಿ ಕೂತಾಲ, ಕೂತ್ ಇಬ್ರು ಮಾತಾಡಕತ್ತಾಲ, ಇಬ್ರು ಕೂಲಿ ಓಲಿ ಹೋಗಿ ಬಿಡ್ತಾರತ್ತ.
ಹಾ ಹಾ ನೋನು ಕಡ್ಗಾಯ ಮಾರಕಿ ಆಕೆ ಯಾವಕ್ಕ ಗೆಳತಿ ಮನಿಗೆ ಹೋಗ್ಕಂತ ಹೇಳು, ಇಲ್ಲಿ ಬಂದಾಳ.
ಎಲ್ಲಿಗೆ ಅಲ್ಲಿತ್ತು ಓ ಮಲಯ, ನಿನ್ನ ಮಗಳು ಬರೇ ತುಳು ಹೇಳಿ ಹಿಂಗ ಮಾಲಾಕತ್ತಾಳ ಆಕೆ.
ಈಗ ಅವ್ರು ಎಲ್ಲರಿಬ್ರು?
ಆ ಗುಲಿ ಬಲಿ ಕೂತಾಲ ಮಾಮ, ಇಬ್ರು ಕುಡಿ ಓಲಿ ಹೋಗ್ಕನಲ್ಲ ಆತಲೋ, ನೀ ಕಲೆ ಹೇಳು, ನಿನ್ನ ಮಗಳು ನನಗ್ ಕುಲ್ತಿ ಇಲ್ಲ ಹೇಳು.
ಹಾ ನಿನಗೆ ಕೊಡ್ತೇನ ನಡಿ.
ಹಾ
ಆ ಮಕ್ಕಳು ಇಬ್ರು ಒಟ್ ನೋಡೇ ನೋಡಿ.
ಎಲ್ಲಿ ಮಾಮ, ಅಲ್ಲಿ ಗಿಡದ ಬಡ್ಡ್ಯಾ ಕೂತಾಲ, ಇಬ್ರು ಕೈ ಕೈ ಹಿಂಗ್ ಇದ್ಕೊಂಡು ಕೂತಾಲೋ ಮಾಮ.
ಹಾ ಓ ಮಂಗ್ಯಾನ ಮಕ್ಕಳು ಹಿಂಗ್ ಮಾಡೋದ್ರ ಅವ್ರ.
ಹ್ಞೂ
ಬಾರ್ಲೆ ಬಾರ್ಲೆ ನೋಡೇ ಬಿಡು ಬಾನಿ.
ನೋಲಾ ಮಾಮ, ಅವನು ಒತ್ತ ಬಿಡಲಕ್ಕ ಹೋಗಲ್ಲ.
ಹಾ
ಈ ಸಲ ಅವನು ಒದ್ದು ಹುಲಿಗ್ರೆ ಕಲ್ತು ಒಂದ, ಇಲ್ಲಿಕಂದ್ರ ಆಕಿ ನನ್ ದೊಲಿ ಲಗ್ನಾನೇ ಮಾಲ್ಬಿಲ್ ಒಂದ.
ಹಾ ಯಾವ್ದ ನಿನ್ನ ಜೋಡಿ ಲಗ್ನ ಆಮೇಲೆ ಇರ್ಲಿ, ಆ ಮಗನ ಜಾಡ್ಸುನಿ ಈ ಸಲ, ಈ ಸಲ ಬಿಡ್ಬೇಡ.
ಏನ್ ಜಾಡ್ತಿ ಆಗಲೇನ ಜಾಡ್ಸೋದ್ ಆಗ್ಲಿಲ್ಲ ನಿನ್ ಕಲೆಯಿಂದ. ಅದಕ್ಕ ಹೇಳಕತ್ತನ, ನಿನ್ನ ಮಗಳು ನನಗ್ ಕೊತ್ತ ಲಗ್ನ ಮಾಲಿಬಿಲ್ಲ, ಎಲ್ಲಾ ಬಗೆ ಹೇಳ್ತೈತೆ, ಅವ್ನು ಊಲಿಗೆ ಹೋಗಿ ಬೀಳ್ತಾನು.
ಹಾ ಹಿಂಗ್ ಮೌನ ಅದ್ ಮುಂದಿಂದ ಏನಾರ ಆಗಿತ್ತು ನಡೀನಿ.
ಹ್ಮ್ ಹ
ಈ ಮಗನ್ ನೋಡೇ ಬಿಡು ನಡೀನಿ. ಅವನು ಕರ್ಮಾರಿ.
ಮಾಮ ತಾವ್ಕಾಸ ಬಿದ್ದಿ ಗಿದ್ದಿ
ಆ ಏ ಎಲ್ಲಿ ಬೀಳ್ದಿ ಸುಮ್ ಬಾನಿ. ಅವ್ನ್ ಕರ್ಮಾರಿ ಅವ, ಅವ್ನ್ ನನ್ನ ಮಗ ತಲಿ ಕೆಡ್ಸಿ ಏನ್ ಮಾಡ್ತಾ ಮಂಗ್ಯಾನ ಮಗ ಅವ.
ಬಿಲ್ಬ್ಯಾಲ ಮಾಮ.
ಅವನ ನಡಿ ಬಾನಿ ನೀ ಸುಮ್ ಬಾನಿ. ನಾ ಅದನ್ನ ಅವ್ನು ಎಲ್ಲಾರ ಅವ್ರ.
ನೋಡಿ ಮಾಮ, ಅಲ್ಲಿ ಹೆಂಗ್ ಕೂತಾನ ನೋಡು, ಹಿಂಗ ಕೈ ಹಿಲ್ಕೊಂಡ್ ಹೆಂಗ್ ಹೆಗಲ್ ಮ್ಯಾಲ ಕೈ ಹಾಕ್ತಾನ ನೋಡು.
ಆ ಅಲ್ಲ, ನೀ ಯಾವಾಗ ನೋಡಿದಿಲ್ಲ ಅವ್ರನ್ನ?
ಏ ಮಲಯ, ನಾನು ಅಲ್ಲಿ ಗುತ್ತಕ ತಲಬೇಕಂತ ಅಂಗ್ಡಿಗೆ ಹೋಗಿನ್ನಿ, ಅಂಗ್ಡಿ ಬಂದಿತ್ತ.
ಹಾ ಹಾ ಹಾ
ಹೊಲ ನಾ ಎಲ್ಲ ಹೆಣ್ಮಕ್ಳು ಒಬ್ಳು ಕುತ್ತಂಗಾಗಿತ್ತ, ಹೋಗಿ ಹನಿ ಕ್ಯಾಕ್ ನೋಡಿನಿ, ನಿನ್ನ ಮಗಳ ಇದ್ದಿಲ್ಲ ಮಾಮ.
ಹಾ ಹಲೋ, ನೋಡಿ ಬೇಷ್ ಮಾಡಿದೆ ಮತ್ತಿಲ್ಲ ಅಂದ್ರೆ ನನ್ನ ಮಗಳನ್ನ ಕೈ ಕೊಟ್ಟು ಹೊಕ್ಕಿಳಕ್ಕೆ.
ನಡಿ ಈಗ ಗೊತ್ತೆ ಹೆಂಗ್ಲೆ ಮಾಲ್ ಹಿಡಿನೋ ಅವನು.
ನಡಿ ನಾವು ಸುಮ್ ನಡಿ, ಸಕಾಸ್ ನಡಿ, ಸಕಾಸ್ ನಡೀನಿ. ಸುಮ್ ಸುಮ್ ಸುಮ್ಮ ಸುಮ್ಮ.
ಮಾಮ, ನಮ್ಮ ಅಪ್ಪ ಬರಾತಾನ ಈ ಕಡೆ.
ಅಯ್ಯಪ್ಪ, ಏ ಬಡಿತಾನ ನೋಡಿ ನಾ.
ಯಾರಿಗ್ ಗೊತ್ತಿವ್ರಿ, ಏನೋ ಗದ್ಲ ನಡ್ಸ್ಯಾರ.
ಹಾ, ಅವನು ನೋಡ ಗೆದಲ.
ನಡಿ ಹೋಗ್ಬಿಡುನು. ಹ್ಮ್, ಅವನೇ ಏನೋ ಲಪಡ ಮಾಡ್ಯಾನ, ನಡಿ ಹೋಗು.
ಬಾ, ಓಡ್ ಓಡ್, ಇಲ್ಲೇ ಬಾಂದ್ರ ನೋಡಿ.
ಅಮ್ಮ ಎದ್ದಲು ಎದ್ದು ಓಲಾಕತ್ತಾಲ.
ನಡಿ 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 ನೋಡಿ ಹೆಂಗ್ ಕೊಡು ಬಿಡುದು ಬಾಣಿ.
ನಡಿ ಬಿಡ್ಬೇಡ ಬಾ ಬೇಡ ಮಾಮ. ಅವನು ಒಟ್ಟ ಬಿಡ್ತು ಒಟ್ಟ ಬಿಟ್ರ ಬದಲ ಮತ್ತ ನೀ ಒಟ್ಟ ಬಿಲ್ಬೇಡ ಅವನು ಇವತ್ತ.
ಸುಮ್ ಕೊಡ್ರಿ, ನನಗೆಲ್ಲ ಗೊತ್ತ, ಸುಮ್ ಕೊಡ್ರ.
ಏನು ಗೊತ್ತೈತಿ ಓ ಮಾಮ, ನಿನಗೆ ಗೊತ್ತಿದ್ ನೋಡು ಹೆಂಗ್ ಓಲಾಕತ್ತಾಲ ನೋಲು.
ಏ ಅವನು ಮೊದಲ ನಮಗ ಓಡ್ದು ಆಗುಲ್ಲ, ಎಲ್ಲಿ ಕಟ್ಗೋತಿ ಹೊಕ್ಕೈತೆಲ್ಲ ಬಿಚ್ಚಿ.
ಕತ್ತಿ ಕತ್ಕೋ ಕತ್ತಿ
ಏ
ಬಾಲು ಮಾಮ ನೋಲಲ್ಲಿ.
ತಡಿ ಒಲೆ, ನನಗೆ ಅವಸರದಿಂದ ಆದ್ರೂ ಒಲೆ ಹಿಡಿಯೋ, ನೀರೇ ಓಡು ಒಲೆ, ಹಿಡಿಯೋ ಒಲೆ, ಆದ್ರೂ ಮಂಗ್ಯಾನ ಮಕ್ಕಳು ಒಲೆ, ಎಲ್ಲಿ ಹಿಡ್ತಿ ಎಲ್ಲಿ ಹಿಡ್ತು ಒಲೆ.
ಏ ಓಲ ಕತ್ತಿ ತಾಯಲ್ಲಿ ಓದಿ ಓ ಮಾಮ, ಓಲ ಓ ಮಾಮ ನೋಲು ಹೆಂಗ್ ಓಲೋ ಮಾಮ.
ಏ ಮಂಗ್ಯಾನ ಮಕ್ಕಳು ನಿಂದ್ರು ಒಲೆ.
ಬರಾತಾರ.
ಏನವಲ್ಲ
ಹೊರಗಡೆ ಹತ್ತ ನನಗೆ ಹಿಡಿ ಹೋಗ್ತಾರ, ಹಿಡಿ ಹೋಗ್ತಾರೋ.
ಏನು ಮಾವ ಬಿದ್ದೆ ಹೋಲತ್ತ ನಾನಿ ಸಾವ್ಕಾತ ಓಡಾಗೋ ಹೂತ್ ಬಿಡುದಾ?
ದಮ್ಮ. ಏ ಯಾಕೆ ಹೊರಗೆ ಹೋಗಿ ಬಿಡ್ಲೆ ಹೊರಕ್ ನಾವು?
ಏ ನಿನ್ನ ಮಗಳು ಓರಿ ಒಬ್ಬರು ದೋರಿ ಹೋಗ್ಯಾಲ ಅಂದ್ರ ನಿಂದ ಕಿಮ್ಮತ್ತೇನ?
ಹೌದೌದು
ಮತ್ತ ಊಲಾಗ ನೀ ಚೆತ್ತಿ ಮತ್ತ ಹೋಲಿ ಬಿಲ.
ಹೌದಾ, ಬಾ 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 ಬಡು ಬಾ, ಹೊಕ್ಕಾರ ಹಿಡಿ ಹಿಡಿ ಹೊಕ್ಕಾರ ಹಿಡಿ. ಓಡ ಓಡು.
ಯಪ್ಪ ಯಪ್ಪ
ಮಾಪು ಬರಲ್ಲ ಆಯ್ತಾ?
ಇಲ್ಲ, ನೀ
ಯಪ್ಪ ಮಾಮ
ಹಾ
ಕತ್ನ ಏನ್ ಕಾಲ್ ಸಾವಿರ ಆಡ್ಕೊತ ಬಂದ್ರ ನಮ್ಮ ಅಪ್ಪ ಬರಾನ, ಓಡ್ ಜಲ್ದಿ.
ಎಲ್ಲಿ ಓಡ್ತು ಹತ್ರ ಓಡು.
ಅಯ್ಯಪ್ಪ. ಏ ಮಾಮ ಏನ್ ಕೆಲ್ಸ ಮಾಡ್ತಾಳು
ಏ ಬರ್ಬಿಡ, ಅವನು ಸಾಕಾಯ್ತು ನನಗೆ. ಅವ್ರು ಹೇಳಿ ಅವ್ರು ಹೊಯ್ಕೋತ ಹೋಗಾಕ ನಾನು ಸಾಕ್ತೇನೆ.
ನಿನಗ್ ಸಾಕ?
ಹಾ
ಮತ್ ಊಲಾಗ ನಾವ್ ಕಿಮ್ಮತ್ಲಿ ಎಲ್ಲಿ ಹೋತು ಮಾಮ?
ಎಲ್ಲಿಕ್ಕಿಲ್ಲ ತಗೊಂಡೇನ ಕೆಸ ಬಾಯಿ ಹೋಗು ಆರು ಹೋಲಾಕ ನಾವು.
ಏ ಮಾಮ ಹಂಗ ಮಾಲ್ ಬ್ಯಾಲೋ ಇನ್ನತ್ತು ಓಲಿ ಹೋಗುನು.
ಎಲ್ಲಿ ಹೋಗ್ತೇನೆ? ರಗಡಾಗೈತೆ ಒಲೆ, ಮೊದಲೇ ರಗಡಾಗೈತೆ.
ಮತ್ತ ಬಾಳ್ ಮಾಲಿ ಹೊಲ್ಯಾಗತ್ತು ಕೆಲ್ಯಾಗತ್ತು ಜಿಗದ ತಾತಾರ ಅಂದ್ರು ಓ ಮರಯ.
ಏ ಕೆಲೆ ಆಗಲ್ಲ ಜಿಗಲಿ, ಹೊಲೆ ಆಗಲ್ಲ ಜಿಗಲಿ, ನನ್ನ ಹರಿದ ಹನ್ನೆರಡು ಆಗೈತೆ. ಎಲ್ಲಿ ಹೋಗಲ್ಲ ಬಿಡ ಅವ್ರು ಹೋಗಲ್ಲ ಅವನು.
ಯಾಲೋ ಮಾಮ ಓದ್ ಇನ್ನತ್ತು ಓದ್ ಹಿಡಿನು ಓದ.
ಹಿಂಗ ಎಟ್ಟರೆ ಓಡ್ತೇನೆ ನಿರಳೆ.
ಏ ಕತ್ತೆ,
ಏ ಕಾತೇನೆ ಹಂದ್ಯೋ ಏನಾಗ್ರ ನಡಿ.
ಏ ಮಾಮ ಕತ್ತಿ ಬಿದ್ದೈತಿ ಓ ಮಾಮ, ಮ್ಯಾಲ ಕತ್ಕೋರು ಓಡ.
ಆತ ಹಿಡಿ ನಡಿ ಬಾ ಓಡ. ಎಲ್ಲಿ ಬಿಡ್ತೇವಲೆ ನಿನ್ನ.
ಯಪ್ಪ ಯಪ್ಪ ಯಪ್ಪ.
ಓಡು ಓಡು ಓಡು.
ಏನಪ್ಪ ಆಕಿ? ಏ ಯಾರು ಲೇಕ್ ಏನ್ ಚಂದಾಳು.
ಅಕ್ಕಿನ ಚಂದ ಹೋದ ಬಿಡ, ನಿನ್ನ ಮಗಳು ಓಡಿ ಹೊಂಟಾಳ, ಅಕ್ಕಿನ ನೋಡು ಮಾಲಯ.
ಏ ನನ್ನ ಮಗ ಹೋದ ಹೋದ್ ಬಿಡಲೇ.
ಅಲ್ಲ ನಿನ್ನ ಮಗಳು ಹೋಲಿ ಅಂತೇಳಿ ಅಕ್ಕಿನ ಬೇನ್ ಹತ್ತಿಲ್ಲ, ನಾ ಹೆಂಗ ಮಾಡ್ಲಿ?
ಯಾಕೆ ಹೋಗ ಸುಮ್ ಕುಡ್ರಲಿ, ಬಲೆ ಹಾಕೋತ ಸುಮ್ಕೊಂಡ್ರು. 5 2 ನಿಮಿಷ ಟೈಮ್ ಕೊಡು.
ಓಲಿ ಹೊಂಟಾಳ ಮಾಲಯ.
ಏ ನಿನಗ ನನ್ನ ಮಗಳು ಬೇಕಿಲ್ಲ, ಸುಮ್ಕೊಂಡ್ರ.
ಹೋ ಬೇಕ. ಏನ್ ಹಲಕತ್ತೆ ಆಯ್ತಿಲ್ಲ ಏಪಾ ನಿಂದ?
ಯಾರು ನೀವು?
ನಾನು ಮಾಮ ಮೂಲೆ ಮನೆ ಸಂಗಿ.
ಮೂಲಿ ಮನಿ ತಂಗ ತೋ ಮಾಮ.
ಸುಮ್ಕೊಂಡು ಸಂಗಲೆ ಸಂಗಿ
ಅದನ್ನ ಯಾಕೆ ಕರ್ಕೊಂಬಂದೆ ಜೋಡ ಹೋಗೇ ಬರ್ಬೇಕಲ್ಲ.
ಸಂಗಿ ಎಲ್ಲಿದ್ದೆ ಇಸ್ತಿನ?
ಕೆರೆ ನೀ ಕುಡ್ಯಾಕ ಬಂದಿರಿ ಮಾಮ ಇಲ್ಲಿ.
ಹಾ ಮತ್ ಒಂದು ಫೋನು ಇಲ್ಲ ಏನೂ ಇಲ್ಲ.
ನನ್ನ ಗಂಡ ಫೋನ್ ಕಸ್ಕೊಂಡ್ ಕೂತಾನ,
ಅಲ್ಲ ಹಾಂಟ್ಯಾನ ಮಗ.
ತಂದು ಕೊಡು ಫೋನ್ ಬೇಕಲ್ಲ ಮತ್ತೊಂದು.
ಏನು ದಪ್ಪಾಗಿ ಸಂಗಿ ಈಗ ಮನೆ ನೋಡಿದ್ರೆ ನನ್ನಂಗೆ ತೆಳಗಿದ್ದಿ.
ನೀ ಯಾಕೆ ಹಿಂಗಾಗಿ
ಏನ್ ನಿನ್ನ ಚಿಂತ್ಯಾಗ ಹಿಂಗಾಗಿನ.
ಅಂತ ಚಿಂತೆ ಮಾಡ್ಬೇಕು ನೀ?
ಬಾ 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 ಈ ಕಡೆ ಕೊಂಡು ಬಾ.
ಏ ಸರಿ ಸುಮ್ ಅಲ್ಲಿ ಅಂತಾರ.
ನಿನ್ನ ಕುಡಿದಿ, ನಿನ್ನ ಮಗಳು ಓಲಿ ಹೊಂತಾಳ ಅಲ್ಲಿ.
ಏ ಹೋಗಲ್ ಬಿಡು ಅಲ್ಲೇ ಆಕೆ ಆಕೆ ತಂದಿ.
ಹೋಲಿ ಹೋಲಿ ಬಿಲತಿ. ಊಲಾಗ ನಿನ್ನ ಮಗಳ ಪ್ರಶ್ನೆ ಏನು? ನೀವು ಊರಾಗ ಹೆಂಗಲ್ಲ ಮೋತಿ ತೋರ್ತೋ ಮಾಲಯ.
ಏ ಊರ ಮೂತಿ ತೋರಿಸಿ ಹಂಗಾಗ್ಲಿ, ಈಕಿ ಸಿಗುದು ಈಗ ಸಿಕ್ಕಾಳವಲೆ, ಕಾಡ್ಬೇಡ.
ಸಿಕ್ಕಾಳ ಅಂತೇಳಿ ನಿನ್ನ ಮಗಳು ಇನ್ನೊಬ್ಬರಿಗೆ ಬಿಟ್ಟು ಕೊಳ್ತೇನೋ ಮಾಮ.
ಏ ಎಲ್ಲಿ ಅವಲೆ? ಏ ಒಂದ್ 2 ನಿಮಿಷ ಸುಮ್ಕೊಂಡ್ರು, ಇನ್ನು ಕಾಲ್ ಬಿಟ್ಟು ಸುಮ್ಕುರಿ 2 ನಿಮಿಷ. ಆಕೆ ಸಿಗಂಗಿಲ್ಲ, ಹಾಡು ಸಿಗಂಗಿಲ್ಲ ಲೋಯ.
ಹೋಲಿ ಬಿಲಪ್ಪ, ಮಾತಾಡ್ಸ್ ಮೊದ್ಲು ಅಕಿನ ಮಾತಾಡ್ಸ್.
ಯಾರು ಏನಂತಾನವ ಏನಂತಾನವ?
ಆ ಏನಿಲ್ಲ, ಯಾರು ಅವರು ಕೇಳತಾನ.
ಹರೀಶ್ ಹೋಗವನ, ಹರೀಶ್ ಬಾವನ್ ಹೋಗಿ ಕಳಿಸ್.
ಹಾ ಹಾ ಯಾಕೋ ಧ್ವನಿ ಸ್ವಲ್ಪ ದಪ್ಪ ಆಗಿತ್ಲ ನಿಂದು?
ಗಂಟ್ಲ ರವ ರವ ಮಾಡತೈತೆ, ಅದಕ್ಕೆ ಹಂಗಾಗೈತೆ.
ಹಾ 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 ಸಂಗಿ, ಮತ್ತ ನಿನಗ್ ನಾನು ಒಟ್ಟ ಜೀವನ ನೆನ್ಸಿಲ್ಲನು?
ಕಳಿಸ್ ಬಾ, ಆಮೇಲೆ ಮಾತಾಡ್ ನಾವು. ಹ್ಮ್ ನಾನು ನನಗೂ ಯವ್ವ
ಮತ್ತು ನೆನ್ಸಿಲ್ಲ, ಮತ್ತೆ ಏನು ಫೋನ್ ಹಚ್ಚಿಲ್ಲ
ಫೋನ್ ಇಲ್ಲ ಅಂತಕ ನಾ ಏನ್ ಮಾಡ್ಲಿ?
ಹಿಂಗ ನಡಿ.
ಹ್ಮ್
ಈಗ ಇವನ್ ಯಾಕೆ ಮುಂದೆ ಕಳ್ಸೋತ ಅಲ್ಲಿ ಹೋಗೋಣ, ನಮ್ಮ ಮೊದ್ಲೇ ಮೆಟ್ಟೈತೆ ಅಲ್ಲಿ ಹೋಗೋಣ.
ಹ್ಮ್ ಮುಂದೆ ಕಳಿಸ್ ಬಾ. ಹೌದು ಹಾ ಹೋಗಲ್ಲ.
ಬಾ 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 ಬಾ.
ಹ್ಮ್ ಕಳಿಸ್ ಬಾ.
ನಿನ್ ಎಲ್ಲಿ ಅವಂಗ ಹತ್ತಿ ಬಿದ್ಯೋ ಮಾಲಯ? ಓಲಿ ಹೊಂತಾಳ ಬಾ. ನಾನು ಈಕಿನ ದೋಲಿ. ಏ ಯವ್ವ, ಯಾರ್ ನೀನು?
ನಾನು ಯಪ್ಪ ಯಾಕ ತಮ್ಮ
ಮಾಮ, ಇದು ಏನ ಆತಮ್ಮಿ ಬ್ಯಾರೆನ ಕಾಣಕತ್ತತ್ಲ?
ನಿನ್ನ ಕಣ್ಣಿಗೆ ಹಂಗ ಕಾಣ್ತಾವ, ಯಾಕಂದ್ರೆ ನಿನ್ನ ಕಣ್ಣ ಬರೀ ನನ್ನ ಮಗಳು ಒಬ್ಳ ಕಾಣ್ತಾಳ, ಅದಕ್ಕೆ ಹಂಗ ಬಂದ ಹೊಟ್ಟಿಗೆ ತನ್ನ ಮಗನ.
ಮಖ ತರ ತೋರ್ಸತ್ ಹೇಳು ಮಾಮ.
ಏ ಆಕಿ ಮಕ ತಗೊಂಡ್ ಏನ್ ಮಾಡುದೋಲೆ, ಸಿಗುದು ಅಪ್ರೂಪ ಸಿಕ್ಕಾಳ ನನಗ.
ಏನಂತಾನವ
ಏನಿಲ್ಲ ಸಂಗಿ, ಹಂಗ ಹುಚ್ಚ ಐತೆ ಅದ ಮಳ ಐತೆ.
ಇಷ್ಟೊಂದು ಬರ್ಗೆಟ್ಟಿಯ ಎಲ್ಲಿ ಅವಂಗ ಹತ್ತಿ ಬಿದ್ದು?
ಏ ಕಾಡ್ ಬ್ಯಾಡೋ ಕಾಡ್ ಬ್ಯಾಡೋಲೆ.
ಅಲ್ಲಿ ನೋಡು, ಅವ್ರು ಹೆಂಗ್ ಓಡಿ ಹೊಂಟಾರು.
ಏನಂತಾನ ಬರ್ಗೆಟ್ಟಿ ಕ್ರಿಕೆಟ್ಟಿ
ಏನಿಲ್ಲ ಅವ ನನ್ನ ಹಳೆ, ನೀ ಏನು ಗೊತ್ತಿಲ್ಲ ಅವಂಗ.
ಅಯ್ಯನ ಇದು
ಹಳೆ ಹಳೆ ನಮ್ ತಂಗಿ ಮಗ.
ತಂಗಿ ಮಗನ ಕಳ್ಸ ಮುಂದೆ ಕಳ್ಸ.
ನಿನಗೆ ಸರಿ ಹೋಗಲ್ಲವ, ಎಲ್ಲಿ ಹೋದವ
ಎಲ್ಲಿ ಹೋದತ್ ಕೇಳ್ತಿ? ಇಲ್ಲೇ ಬಾಜುಕ್ ದೇವ್ ನಿತ್ತಂಗ ನಿತ್ತನ. ಕಣ್ಣರೇನ ಕಣ್ಣಾಗೇನ ಮತ್ತೇನು ಸುಮ್ಮನ ಮತ್ ಹೇಳ್ತನ ಮತ್ನ.
ಮಗನ? ನನಗ ಬೈತೇನ?
ಮತ್ ಏನ್ ಮಾಡ್ಲಿ? ನಿನ್ನ ಮಗಳ ಹೋಲಿ ಅಂತಾಳು, ತಾಪಾಗ್ಲತೈತಿ, ಬಾ ಹೋಗುನು.
ಸುಮ್ ಬಿಡುವಲೆ.
ನೀ ಮುಂದೆ ಬರ್ತಾನ.
ಆಕಿನೂ ಕಲ್ಕೊಂಡ ಬಾ, ಓದ್ಕೋತ ಹೋಗಿ ಬಿನ್ನತ್ ಒತ್ತಲು ಕೂಲೆ.
ಹಿಂಗ ಸಂಗಿ
ಹಾ
ನಂಬರ್ ಕೊಡ್ಲ?
ನಂಬರ ಇತ್ತ ನಿನ್ ಕಡೆ
ಹಾ, ಏ ನನ್ ಕಡೆ ಬರುತ್ತೆ ನಂಬರ್ ಹೋಗೈತೆ ಅದ.
ಹೋಗಿ ಹೋಗಿ ಏನೋ ಮಾಮ, ಯಾವ್ದ ಕಡೆ ಗಂಟು ಬೀಳ್ತಿಪ್ಪ.
ಕೊಡ್ ನಂಬರ್ ಕೊಡ.
ನಂಬರ?
ಹ್ಮ್,
ಏ ಅಳೆ ನಿನ್ನ ನಂಬರ್ ಕೊಡ.
ಬೇಕಂದ್ರೆ ಕೂದು ಮಲೆ
ಅವನ್ ನಿಂದ ಕೊಡ್ ನಿಂದ.
ನಂದ
ಮಾಮ ಮಾತಾಡಿ ಮಾತಾಡ ಕುಂಡ್ರ.
ಬಾರ ಹೋಗು ಹೋಗುಲೆ.
ಏ ಬ್ಯಾಡ ಮನೆ ಮಾತಾಡ.
ನಂಬರ್ ನಂಬರ್ ಕೊಡ್ ನಂಬರ್.
ನಂಬರ ನಂಬರ್ ಅದು ಕೊಡ್ಲೆ.
ಕೂಡ ಬೇಕಂದ್ರ ನನ್ಗೇನ್ ಮಾಡುದು, ಹೋಗುನು ಬಾ. ನನ್ನ ಇಲ್ಲಿ ಮಾತ್ ಹತ್ಕೊಂಡ್ ನಿಂತಿ ಮಾತಾಡ.
ನಾ ಸಂಗೀನ್ ಮಾಡಿ ಲೇಕಿ ಇದ್ಯಾವ್ದು ಗುಂಗಿ?
ಸಂಗಿ ಅಲ್ಲಿಕ್ಕಿ ಗುಂಗಿ
ಮಾಮ
ಯಾರ ಮಾಮ?
ಮಾಮ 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 ಇದ್ಯಾವ್ದುಲೇ?
ಹೋಗೋ ಮಾಮ. ನಂಬಲ್ ಬೇಕತ್ ನಂಬಲ್ಲ. ನಂಬಲ್ ನಂಬಲ್
ನಮ್ಮ ಬಾರೆಲ್ಲ ಬರ್ತಾರ ನಂಬರ್ ತಗೊಂಡು ಎಲ್ಲಿ
ನಿಂದ್ರ ನಿಂದ್ರ.
ಯಾಕ ನಮ್ಮಪ್ಪ ಮತ್ ಬರ್ತಾನ?
ಏ ಅಲ್ಲಿ ನೋಡ, ನಿಮ್ಮ ಅಪ್ಪ ಎಷ್ಟು ಬರಿಗೆಟ್ಟ ನೋಡ, ಹಳಿ ಮುದುಕ್ಯಾರಿಗೆ ಗಂಟು ಬಿದ್ದಾನ ಅಲ್ಲಿ.
ಅದ್ ಹೋಲ್ ಬಿಡು, ನಡಿ ನಾ ಹೋಗು ಮತ್ತ ಅವಶ್ಯಕತೆ.
ಏ ಹೋಗುದ್ ಬೇಡ, ನಿಮ್ಮ ಅಪ್ಪಂದ್ರೆ ತಿಂಡಿ ಎಟ್ಟೈತ್ ನೋಡುನು, ಎಟ್ಟತ್ ಹುಡಕಿದೆ ಅವ್ ಹಂಜೆ. ಅಪ್ಪ ಬರ್ಲಿ ಅವ್ ನಿಮ್ಮ ಅಪ್ಪ ನೋಡುನು.
ಆಯ್ತ.
ಚೇಕ್ ಭಾಳ ಐತಲ್ಲ.
ಮಾಮ ನಿಂತಾಲು
ನಿಂದ್ರಲ್ಲೇ. ಏ ನಿಂದ್ರ ನಿಂದ್ರ.
ಏ ಮಾಮ ಅಲ್ಲೇ ನಿಂದ್ರ,
ಹಾ ಇಲ್ಲೇ ನಿಂದ್ರ.
ಹಾ ಮತ್ತ ನಮಗ ನಿಂದ್ರತಾನಲ್ಲೋ ಮಾಮ.
ಅಲ್ಲೇ ನಿಂದ್ರ. ಏನ್ ಎಟ್ಟತ್ರ ನನ್ ಬೆನತ್ತ ಮದಿ.
ನೀವ್ ಹಂಗ ಎಟ್ಟ ಹತ್ರ ಹೋಗವರ್ದ್ರಿ? ಹಾ
ಇಲ್ಲ ನಾವು ಹೋಗ್ಬಾರ್ದು, ನಿಂದ ತಿಂಡಿನ ನೋಡಾಗಿಲ್ಲ ನಿಂತಿದೀವಿ.
ಹಾ ನಮ್ಮ ಮಾಮನ್ ತಿಂಡಿ ನೋತ್ಯ
ನನ್ನ
ಏ ನಿನಗ್ ಸಿಗ್ಲಿಲ್ಲ ತಂದು ಬೆಂಕಿ ಹಚ್ಬೇಡ ನೀ ಹಂಗ.
ನನಗ್ ಸಿಗ್ಲಿಲ್ಲ ತಲ್ಲು ಕುಲ್ತಾಲೆ ತನ್ನಕ್ಕಿದಿಂದಾಕಿ ನಿಂತದ್ದು ಅದಕ್ಕಿನ ಮಾರಿನೋ ನಾನ.
ಏ ನೀವ್ ಮಾಡ್ರೆ ಮಾಡುವಲ್ಲಪ್ಪು, ನಾ ಆಕೆ ಸಲುವಾಗಿ ಅಲ್ಲಿಂದ ಬಂದನಿ, ಕರ್ದೋಳ್ ಬಿಟ್ಟು ಬಂದನು ಇಲ್ಲಿ.
ಏ ನಿನ್ನ ಕಾಜೋಳ ಮಾಯ ನಿನ್ನ ಮಾತ್ ಹೇಳ್ತಾನ ಮಾತ ಕೇಳು ಮಾವ. ತನ್ನಕ್ಕಿ ಇದ್ದಾಗ ದೊಡ್ಡಕ್ಕಿನ್ ಮಾಡ್ದವ್ನ ಈಗ ಹೋಗಿ ಹೋಗಿ ಅವನ್ ಲಗ್ನ ಹಾಕನತ್ತಾರೆ, ಹಂಗಲ್ಲೇ ಮಾಡೋದು ಮಾವ.
ಹಾ
ಹೇಳ ನಿಮ್ಮ ಅಪ್ಪ ಹೇಳ, ಅಂಜ್ಬೇಡ ಹೇಳ ನಾದನೀಗ ಅವ.
ಹಾ
ಅಪ್ಪ ನಾ ಮದ್ವಿ ಆದ್ರ ಮಾವನ ಆಕೇನಿ.
ಅವನ ಹಾಕಿ ನಾ ಮಾಡಿ ಕೊಡಂದ್ರೆ ಏನ್ ಮಾಡಾಕಿ?
ಹ್ಮ್. ನೀ ಮಾಡ್ಕೊಡಲ್ಲ, ನಾ ಸತ್ ಬಿಡ್ತೀನಿ.
ಹಾ ಸಾಯ್ತಿ?
ಹ್ಮ್, ಇಲ್ಲ ಇಬ್ರು ಕೂಡ ಸಾಯ್ತೀವಿ, ಇಲ್ಲಿ ನೀರಾಗ ಬಿದ್ದು ಬಿಡ್ತೀವಿ.
ತಾಯ್ಲಿ ಬಿಳಿ ಮಾಮ, ಹತ್ತು ಬಿಲ್ಲಿ ಅವನು ಅವನ ಹಲ ಬದುಕಿದ್ರೆ ಏನ್ ಉಪಯೋಗ ಐತಿವಲ್ಲ
ಏ
ಹಾ ಬರಬ್ಬರಿಲ್ಲೇ.
ನಮಗ ಆಗ್ಲಿಕ್ಕಂದ್ರೆ ಇವನೇನ್ ತಗೊಂಡ್ ಏನ್ ಮಾಡೋದು ಮಾಮ?
ಹಾ ಕರೆ ನೀ ಹೇಳು ಕರೆನಾ?
ಅಪ್ಪ
ಮಾಮ ಅವನ ಮಾತು ಕೇಳಿ ಹಿಂಗ್ ಮಾಡಬ್ಯಾಡ ನೀ, ಮತ್ ಕರೇನ ನಾವು ಜಿಗ ಸತ್ತ ಬಿಡ್ತೀವಿ
ಹಾ ಹಾ
ಮಾಮ ನೀ ಗಪ್, ನಾ ನಮ್ಮ ಅಪ್ಪ
ಮತ್ತಿಲ್ಲೇ.
ಏನ್ ಸಾಯ್ತೀರ?
ಹೇಳ್ತೀನಿ.
ತಾಯ್ಲು ತಾಯ್ಲೆ ತತ್ತು
ಹಾ.
ಹಾ
ಬಿಲ್ರಿ ತುಂಬ ಇಬ್ಲು ಕೂಲಿ ತತ್ತು ಹೋಗಿ ಬಿಲ್ರಿ, ಯಾಕಂದ್ರೆ ಕೆಲಿಗೆಲ್ಲ ತುಂಬೈತಿ.
ಅಪ್ಪ ಅವ ಇಟ್ ಹೇಳಾತ ನಮಗ್ ಸಾಯಿ ಹೊಡಿಯತ್ತ.
ಹಾ
ನಾಳೆ ಅವ್ನಿಗ್ ನೋಡ್ತಾನೇನ ನಾವ್ ಸತ್ ಮ್ಯಾಕ? ನಾನೇ ನೋಡಕಿಲ್ಲ, ನಾನೇ ಅಡ್ಗಿ ಮಾಡಾಕ್ಬೇಕಿಲ್ಲ, ಹಿಂಗ ಅಡ್ಗಿ ಯಾರ್ ಮಾಡಾಕ್ತಾರ?
ಹೌದು ಹೌದಲ್ಲ, ನೀವು ಹೇಳುದು ಬರಬ್ಬರಿ.
ಹ್ಮ್.
ಹೆಂಗಲೇ ಹೆಂಗ್ ಮಾಡ್ದೇನ?
ಏ ತೇ ತಾಕಾತಲ್ಲ ಮಾಮ, ನಿಮ್ಮ ಮಾತು ಕೇಳಿ ಕೇಳಿ ನಾನ ಹುತ್ತಾಗಿ ಹೋಗ್ಬಿಟ್ನಿ. ನೀ ಏನ್ ಎಲ್ಲಿ ನಿಮ್ಮ ಮನ್ಯಾಗ ಇಟ್ಕೊಂಡಿದ್ದೀವ ಮಾಮ ನನ್ನ. ಈಗ ದಂದಿಗ್ ಬಂದ ನಿನ್ನ ಮಗಲ್ ಅವನ್ ಲಗ್ನ ಹಾಕನಂದ್ರ ನೀ ಹೆಂಗ್ ಎಲ್ಲಾರ ಮಾತು ಕೇಳ್ತೀಯ ಮಾಮ? ಕೆಲ್ಸ ಆಗುದಿಲ್ಲ. ತುಂಬ ನನಗರೆ ಕುದು ಒಂದು, ಇಲ್ಲಕಂದ್ರ ಅವನ್ರೆ ಕೊತ್ತ ಬಿಡ್ರಿ.
ಹೆಂಗ ಕೊಡ್ಲೇ? ಈಕಿದ್ರ ಅವನು ಬೆನ್ ಹತ್ತಾಳ, ನಿನ್ಗೆ ಹೆಂಗ್ ಕೊಡ್ಲಿ?
ನೀ ಹಿಂಗ ಅಂದೆ ತಿಳಿನಿ, ನಾ ಹೋಗಿ ತುಂಬ ಕಡ್ಲಿಗೆಲ್ಲ ಕುಲ್ ಹಾಕೊಂಡ್ ತತ್ತು ಬಿಡ್ತನಪ್ಪ.
ಕಡ್ಲಿ ಗಿಡಕ್ಕ ಕಡ್ಲಿ ಬೇಡಲೇ, ಉಳ್ಳಾಗಡ್ಡಿ ತಪ್ಲ ತಗೋ, ಹಿಂಗ ಬಿಕ್ಕೋ ಅಲ್ಲೇ ಲಡಕ್ಕತತೆ.
ಹ್ಞೂ ಮತ್ತ ತಪ್ಪಲ್ಲಿ ಅದೆಲ್ಲ ಕರೆಕ್ಟ್ ಬಿಲ್ಲ, ಹಗ್ಗನ ಹತ್ತುದಿಲ್ಲ ಮತ್ತ.
ಹೌದಾ ಮತ್ತ?
ಹಾ ಅಂದ್ರ ನಾನು ತಾಯ್ತಾ ಬೇಕತ್ತೇನ ನೀ?
ಹಾ ಆಟ ಮಾಡಿ. ಏ ಅವು ಸಾಯ ಕೂತಾವ ಯಾವ್ದು ಜೋಡಿ ನೀನು ಒಬ್ಬ ಹೋಗಿ ಹೋಗ್ರಿ, ಇಬ್ರು ಹೊಯ್ಕೋತವ್ರಿ ಎಲ್ಲಾರು. ಸುಮ್ಮನೆ ನಾ ಒಬ್ಬ ಸಂಧಿ ಮನೆ ಸಂಗನ್ ಹೋಗ್ತನ್ರಿ.
ಏ ನಿನ್ನ ಸಂಧಿ ಮನಿ ಸಂಗವನು ಮತ್ ಹೋಗಿ ಹೋಗಿ ಯಾಲ್ದವ್ರಿಗೆ ಗಂತ ಬಿದ್ದಿದ್ಯೋ ಮಾಲಯ.
ಹಾ ಮತ್ತೆ
ಬ್ಯಾಲಲ್ಲ ಮಾಮ, ನೀ ಅವನ್ ಉದ್ದಾಲ ಮಾಲ, ನಾ ಇಲ್ಲಿ ನಮ್ ಕೆಲಿಲೆ ಬಾಯಿಲೆ ನೋಡ್ಕೋತೀನಿ.
ಹಾ
ಹೋಗ್ಬಲ್ಯ
ಹಾ ಹೋಗ್ ಹೋಗ್ ಹೋಗು.
ಮೊದಲು ಹೋಗು.
ಹೋಗುವ, ಎಲ್ಲ ಬೆಂಕಿ ಹಚ್ಚ ನಿನ್ನದಿ ಹೋಗ.
ಹಾ ಹೋಗೋಪ ಹೋಗು.
ಹೋಲ್ಯಾ ಮಾಮ?
ಏರಿ ಏರಿ ಮಾಮ.
ಹಾ ಇರ್ಲಿ.
ಹಾ ಬಾ ಮಾಮ.
ಕೂಲಪ್ಪ.
ಹಾ ಕೂರ್ ಕೂರಿ ಅವ ಯಾವ ಅವನ್ ತಾಯಿ ಮುಗಿತ. ಹಾ ಇಬ್ರು ನಡ್ರಿ, ಇಬ್ರು ಸಕಾಸ ಹೋಗಿ ಬಿದ್ದು ಸಾಯ್ರಿ.
ಅಪ್ಪ ನಾ ಬಿಚ್ಚತ್ರ ನಿಂಗೆ ಯಾರು ಮಾಡ್ಯಾಕ?
ಯವ್ವ ಯಾರು ಯಾಕೆ ಮಾಡಲ್ಲ ಅಕ್ಕ, ನಿಮಗೇನು ಮಾಡುದು?
ನೋಡ್ ಮಾಮ, ಏನ್ ಅವನು ಹೋದ, ನಾವರಿಬ್ರ ನಿನ್ ಜಾಪಾನ್ ಮಾಡ್ತೀವಿ, ನಾವ್ ಸಾಯ್ತೀವಿ ನೀ ಯಾನ?
ಹಾ ನಿಂಗ್ ದಪ್ಪ ಮಾಡ್ತೀನ, ಚಲೋ ಚಲೋ ಅಡ್ಗೆ ಮಾಡಿ ತಿನಿಸಿ ತಿನಿಸಿ.
ಇನ್ನೋಡ್ ತಪ್ಪು ಮಾಡ್ತೀಯ?
ಹ್ಮ್.
ಮತ್ತ ಹಂಗ
ಹಾ ಹಾ
ದಮ ತಂಗಿ
ಏ ಯಪ್ಪ. ಏ
ಶೀಯಪ್ಪ ಎಟ್ರ ಹೊಲಸದೀನಿ.
ಹೊಲ್ಸ
ನಾ ಹೋದ್ಲು ಹೂತ್ ಬಿಡುದ್ ಬಿಟ್ಟಿಲ್ಲ ನಂಗಾತ್ ನೀ.
ನೀ ಮತ್ ಬಂದೆ ಏನ?
ಮತ್ ಬಂದಾನ.
ಏನ್ ಮಾಡ್ಲಿ ಮಾಮ, ನಿನ್ನ ಬಿಟ್ಟು ಯಾಕೋತ ಹೆಂಗ ಆಗಲಾಗೈತ್ ನನಗ. ತುಂಬ ನಿನ್ನ ಮನ್ಯಾಗ ಹೆಣ್ಕಾತ ಮಾಡ್ಕೋತ ಇರ್ಬೇಕತ್ ಮಾಡಿ ನೀವು ಮಾಮ.
ಇಬ್ರು ಕೂಡಿ?
ಹ್ಞೂ, ಮತ್ ಏನ್ ಮಾಡೋದ್, ನಿನ್ನ ಮಗಳಂತರೂ ಕೊಲ್ಲಲಿಲ್ಲ.
ಹ್ಮ್
ಎತ್ತಾಗ್ಲಿ ಮಾಮನ ಬಿತ್ತು ಅಲೆ ಹೆಂಗಿಲ್ಬೇಕು ಹೇಳ.
ಹೌದೌದಪ್ಪ, ಏನ್ ಹೇಳುದು? ಸುಮ್ಮ ಬಂದ ನೋಡಿ ಮತ್ತೆ ಹೇಳಾಕ ನಾವು ಅವನೇ ಸುಡ್ತೀನಿ ಹೋಗಿ ಪಟ್ನ ಸಾಯ್ರಿ ಹೋರಿ.
ಹೋಲಿ ಬಿಲ್ಲ, ನನಗೇನು ಕುಲದ ಬೇಲ, ಅವ್ರನ್ನ ಇಬ್ರು ಲಗ್ನ ಮಾಡಿ ಕೊತ್ತ ಬಿಲ್ಲ. ಯಾಕ ಸುಮ್ಮನ ಈ ಕಡೆ ನನಗೂ ಇಲ್ಲ, ಆ ಕಡೆ ಅವನಿಗೂ ಇಲ್ಲ, ನಡಬಾರ್ಕ ನೀ ದಿಪ್ಪನ ಮಾಲಿ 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 ಹೂಸಿ ಬಿಟ್ಟುಗೊತ್ತ ನಮ್ಮ ಕೆರಿಗೆ ಬಂದು ತುಳ್ಕೊಳ ಬಾಳೆ ಆಗ್ಬಾರ್ದು.
ಹಿಂಗ
ತುಂಬ ಲಗ್ನ ಮಾಡಿ ಕೊತ್ತ ಬಿಲ್ಲ ಅವ್ರಿಬ್ರು.
ನನ್ನ ಹುಣಸಿನ ಸನೇಕ್ ಬರಬೇಡ ಅಲ್ಲೇ ಅದ್ರ.
ಅಪ್ಪ ನಾ ಮದ್ವೆ ಮಾಡ.
ಹಾ ಹಂಗಾವ.
ಹಾ
ಹಾ ನೀ ಮತ್ತೆ ಅಡ್ಡ
ಏನಿಲ್ಲ ಮಾತಾಡ.
ಬಾ.
ಅವ್ನ ಕ್ಯಾರ್ಲಿ ಅವ್ರು ಹಚ್ಬೇಡ ಮೊದಲ.
ಹಾ ಅವನಲ್ಲ, ಇವ್ ತಗೋರಿ ಬರ್ರಿ, ಇಬ್ರು ಒಂದೊಂದ್ ತೋರಿ ಹರ್ರಿ ಬರ್ರಿ ಅಲ್ಲ ಹರ್ರಿ.
ಇಲ್ಲಪ್ಪ.
ಬ್ಯಾಡ ಮಾಮ.
ನೀ ನಮ್ಮ ಅಪ್ಪದಿ.
ಹರ್ರಿ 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 ಬರ್ರಿ ಹರ್ರಿ ಅಲ್ಲ ಬರ್ರಿ.
ಏರ್ಲಿ ಮಾಮ, ಅಲ್ಲಿ ಎನಕ ಭೇಟಿಯಾಗಿದ್ಲೆ.
ಹಾ ಹಾ ಹಾ
ಹಾ ಅಲ್ಲಿ ಹೋಗೈತಿ ಟೈಮ್ ಆಯ್ತು.
ತಗೋಪ್ಪ ಹಾಕೋ.
ಹಾ
ಹಾಕೊಳ ಕೆಟ್ಟ ಕಾಜಿ ನನ್ನ ಮಗಳೇನು
ಹಾ
ಏರಿ ಮಾಮ, ನಮಗ್ ಲಗ್ನ ಮಾಡಿಸ್ಬಿಟ್ನಿ, ನಿನ್ ಬಾಳ ಪದ್ಧತಿ ನೋಡ್ಕೋತೀವಿ ನಾವು.
ಇಬ್ರು. ಹಾ
ಏ ಏನ್ ಲಗ್ನ ಲಗ್ನ ತಾಯ್ತಾನ ಓ ಮಲಯ, ಮಾಲೆಲ್ಲ ಬಿಲ್ಲ ಅವನ ಅವ್ನು ಏನತ್ತನ್ನ
ಏ ನೀ
ನೋಡಿ
ಮಾಡ್ತಾ
ಹಾ ನಡ್ರಿ ಹೋಗು ನಡ್ರಿ.
ನಡಿಯಪ್ಪ ಹೋಗು.
ಮಾಮ.
ಏ
ಈ ಕಡೆ ಬಾ.
ಏನಮ್ಮಪ್ಪ?
ಈಗ ಎಲ್ಲಿ ಮತ್ತೆ ಅಲ್ಲೇ?
ಇಲ್ಲ ಅಲ್ಲೋ ಮಲಯ, ಓಡಿ ಬಂದಿದ್ ನೆನಪನಾಗ ನಿನ್ನ ಮೆದಲ ತಲೆಯಾಗ ಕಲತ್ ಮಾಲಾಕತ್ತೈತಿ ನೋಡಿ, ಕಲೆ ಐತಿ ದಾಲೆ.
ಹಾ ಓ ಹೌದಲ್ಲ.
ನಡಿ.
ಬಾ ಮಾಮ.
ಬರ್ರಿ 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 ಬರ್ರಿ. ಹಾ ಇಲ್ಲ ಏನ್ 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 ಬ್ಯಾಡ್ ಬಿಡ್ರು.
ಏ ಏನ್ ಹೂಸ್ ಬಿಡ್ತಾನ್ಲೇ ಇವ.
ಏ
ತೇ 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 ತೇ.
ಎತ್ತಗೊಳದೇನ್ ಬ್ಯಾಡ, ಹಂಗೆ ನಡಿ.
ಏ ಹೊತ್ಕೋರ.
ಬ್ಯಾಡ ಬ್ಯಾಡ, ಹಂಗ ಬಾ ಮಾಮ, ಹಂಗ ಬಾ, ಹೋಗೇ ಬಿಡು ಬಾ ಮಾಮ.
ಹಾ ಅಲ್ಲಿ ಹೋಗೋಣ ಏನ? ಹಾ ನಡ್ರಿ ನಡ್ರಿ.